ಚನ್ನಬಸಪ್ಪನವರಿದ್ದಾರೆ ಹಾಗೂ ರಾಜ್ಯ ಪ್ರಕೋಷ್ಠಗಳ ಸಂಚಾಲಕರಾಗಿರುವಂತಹ ದತ್ತಾತ್ರೇಯ ಅವರಿದ್ದಾರೆ ಹಾಗೂ ಭದ್ರಾವತಿ ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಧರ್ಮಪ್ರಸಾದ್ ಅವರಿದ್ದಾರೆ.
ಕಳಿಸ್ಬಾರ ಅದನ್ನೆಲ್ಲ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಋಷಿಕೇಶ್ ಪೈ ಇದ್ದಾರೆ ಹಾಗೂ ಬಿಜೆಪಿಯ OBC ಮೋರ್ಚಾದ ಅಧ್ಯಕ್ಷರಾದ ಮಾಲ್ತೇಶ್ ಅವರಿದ್ದಾರೆ. SN ball ಕಾರ್ಮಿಕ ಮುಖಂಡರಾಗಿರುವಂತಹ SN Balakrishna ಅವರಿದ್ದಾರೆ. ಈ ಒಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ BY Raghavendra ಅವರು ಮಾತಾಡ್ತಾರೆ.
ಮತ್ತೊಮ್ಮೆ ತಮ್ಮ ಮುಖಾಂತರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಮಗೆ ಮತ್ತೆ ನಾಡಿನ ಜನತೆಗೆ ತಿಳಿಸ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ನಮ್ಮ ಪಕ್ಷದ ಶಾಸಕರಾದಂಥ ಸನ್ಮಾನ್ಯುತ ಚನ್ನಬಸಪ್ಪನವರೇ, ನಿನ್ನೆ ತಾನೇ ನಮ್ಮ ಸಂಘಟನೆಯ ಪ್ರಕೋಷ್ಠಗಳ ರಾಜ್ಯದ ಸಂಚಾಲಕರಾಗಿ ಘೋಷಣೆಯಾದಂಥ ಸನ್ಮಾನ್ಯುತ ದತ್ತಾತ್ರೇಯ ಅವರೇ, ನಮ್ಮ ಪಕ್ಷದ ಭದ್ರಾವತಿ ಅಧ್ಯಕ್ಷ ಧರ್ಮಪ್ರಸಾದ್ ರವರೇ, ಹಿರಿಯರಂತ ಸನ್ಮಾನ್ಯುತ ಬಾಲಕೃಷ್ಣರವರೇ, ನಮ್ಮ OBC ಮೋರ್ಚಾದ ಜಿಲ್ಲಾ ಅಧ್ಯಕ್ಷ ಅಂತ ಸನ್ಮಾನ್ಯುತ ಮಾಲ್ತೇಶ್ ರವರೇ, ಅಣ್ಣಪ್ಪನವರೇ, ನಮ್ಮ ಋಷಿಕೇಶ್ ಪೈ ಅವರೇ, ಬಂದಂತ ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಭದ್ರಾವತಿಯ VASL ಸಂಬಂಧಪಟ್ಟಂಗೆ ನಮ್ಮ ಕಾರ್ಮಿಕ ಬಂಧುಗಳು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ರು. ವಿಶೇಷವಾಗಿ ಮೊನ್ನೆ ಒಂದು ಸರ್ಕಾರದಿಂದ ಒಂದು ಆದೇಶ ಆಗಿದೆ, Annulment of expression of interest ಅಂದರೆ ಡಿಸ್ಇನ್ವೆಸ್ಟ್ಮೆಂಟ್ಗೆ ಏನು ಕರೆದಿದ್ರು ಅದನ್ನ ಟೆಕ್ನಿಕಲ್ ಆಗಿ ಯಾರು ಕೂಡ ಟೆಂಡರ್ಸು ಬಿಡ್ಡರ್ಸ್ಗಳು ಭಾಗವಹಿಸಿಲ್ಲ ಅಂತೇಳಿ ಆ ಪ್ರೋಸೆಸ್ಸನ್ನು ನಿಲ್ಲಿಸಿದೀವಿ ಅನ್ನೋಂಥ ಒಂದು ಪತ್ರ ಸೇಲಂ ಸ್ಟೀಲ್ ಪ್ಲಾಂಟಿಗೆ ಅಲ್ಲಿ ಯೂನಿಟಿ ಬಂದಿದೆ. ಅದೇ ಪತ್ರವನ್ನು ಇಟ್ಕೊಂಡು ನನಗೆ ನಮ್ಮ ಭದ್ರಾವತಿಯ VSLನ ಜವಾಬ್ದಾರಿ ಇದ್ದಂಥ ನಮ್ಮ ಕಾರ್ಮಿಕ ಬಂಧುಗಳ ಮುಖಂಡರುಗಳು ಇದನ್ನು ನನಗೆ ತೋರಿಸುವಂಥ ಪ್ರಯತ್ನ ಮಾಡಿದ್ರು. ಇದೇ ಆದೇಶವನ್ನು ನಾನು 12th October 2022 ಅವತ್ತೇ ಈ ಆದೇಶವನ್ನು ಭದ್ರಾವತಿಗೂ ಕೂಡ ಮಾಡಿಸಿದ್ದೀನಿ ನಾನು. ಅಂದರೆ ಈ ಕ್ಲೋಸರ್ಗೂ ಮತ್ತೆ ಪ್ರೈವೇಟ್ ಬಿಡ್ಡರ್ಸ್ಗೂ ಕರೆಯ ಪ್ರಕ್ರಿಯೆ ಏನು ನಡೀತೆ, ಇದ್ರ ಮಧ್ಯ ಇರುವಂಥ ಒಂದು ಲೈನ್ ಏನಿದೆ ಆ ಲೈನೇ ಇದು annulment of expression of interest. ಆ ಹಂತಕ್ಕೆ ನಿಲ್ಲಿಸುವಂಥ ಪ್ರಯತ್ನವನ್ನು ನಾವು ನಮ್ಮ BJPಯ ನಮ್ಮ ಜಿಲ್ಲೆಯ ನಾಯಕರು ಒಬ್ಬ ಸಂಸತ್ ಸದಸ್ಯನಾಗಿ ಎಲ್ಲ ಸಹಕಾರದಿಂದ ಒಂದು ವರ್ಷಕ್ಕೆ ಕೆಳಗೆ ಈ ಪ್ರೋಸೆಸ್ ನಿಲ್ಲಿಸುವಂತ ಪ್ರಯತ್ನ ಮಾಡಿದೆ. ಅದ್ರ ಪ್ರತಿಫಲ ಇವತ್ತು ಕೂಡ ನಮ್ಮ ಕಾರ್ಮಿಕ ಬಂಧುಗಳು ಪಾಪ ತಿಂಗಳಲ್ಲಿ 10ರಿಂದ 12 ದಿನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರದ್ದು ಕೊರಗೇನು, ತಿಂಗಳಲ್ಲಿ ಒಂದು 25 ದಿನ ಇದಾದ್ರು ಕೂಡ ಕೆಲಸ ಮಾಡಿದ್ರೆ ನಾವು ತಿಂಗಳು ವರ್ಷ ಪೂರ್ತಿ ನಾವು ಅಲ್ಲೇ ಕೆಲಸ ಮಾಡ್ಬೋದು. ಇಲ್ಲ ಅಂದ್ರೆ ತಿಂಗಳಲ್ಲಿ 20 ದಿನ ಎಲ್ಲೋ ಜಮೀನಿಗೆ ಕೆಲಸಕ್ಕೆ ಹೋಗ್ಬೇಕು, ಇನ್ನೊಂದು 10 ದಿನ ಇಲ್ಲಿ ಕಂಪ್ನಿಲಿ ಕೆಲಸ ಮಾಡಬೇಕು. ಈ ರೀತಿಯ ಇರ್ಸು ಮುರ್ಸು ಆಗ್ತಾ ಇದೆ ಅನ್ನೋದು ಅವ್ರದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಇದು ನನ್ನ ಗಮನದಲ್ಲಿದೆ. ನಾಳೆನೂ ಕೂಡ ಗೌರವಾನ್ವಿತ ಗೃಹ ಸಚಿವರು ದೆಹಲಿಯಲ್ಲಿ ಅಮಿತ್ ಶಾಜಿ ಅವರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಬೇರೆ ಒಂದು ಕಾರಣಕ್ಕೆ ಒಂದು ಮೀಟಿಂಗ್ನಲ್ಲಿ ಗೌರವಾನ್ವಿತ ಯಡಿಯೂರಪ್ಪನವ್ರು ಕೊಟ್ಟಂತ ಒಂದು ಪತ್ರವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಒಳ್ಳೆ ಒಳ್ಳೆ ರೀತಿಯಂತ ಚರ್ಚೆಗಳು ಆಗ್ಬೋದು. ಮತ್ತು ಇದು ಯಾವುದೂ ಕೂಡ ನಮ್ಮ ಭದ್ರಾವತಿ ಸೀಮಿತ ಅಲ್ಲ, ಇದು ಒಂದು ರಾಷ್ಟ್ರದ ಒಂದು ಪಾಲಿಸಿ. ಇದು ಡಿಸ್ಇನ್ವೆಸ್ಟ್ಮೆಂಟ್ ಆಫ್ ಇಂಡಸ್ಟ್ರೀಸ್ಗಳು ಯಾವುದೇ ಅದು ಪಬ್ಲಿಕ್ ಸೆಕ್ಟರ್ ಲಾಸಲ್ಲಿದೆ, ಇನ್ಕ್ಲೂಡಿಂಗ್ ಇಂಡಿಯನ್ ಏರ್ಲೈನ್ಸ್ ಇಂದ ಹಿಡಿದು ನಮ್ಮ ರಾಜ್ಯದಲ್ಲಿ ಸುಮಾರು 8-10 ಬೇರೆ ಬೇರೆ ಕಂಪ್ನಿಗಳು, ಅದು HMT ಇರ್ಬೋದು, ಈ ರೀತಿ ಅನೇಕ ಬೆಮೆಲ್, ಇವೆಲ್ಲ ಕಂಪ್ನಿಗಳು ಕೂಡ ಈ ಒಂದು ಅಂಡರ್ನಲ್ಲೇ ಬರುತ್ತೆ. ಹಾಗಾಗಿ ಇದೊಂದು ಸೂಕ್ಷ್ಮವಾದಂಥ ವಿಚಾರ ಆಗಿರೋದ್ರಿಂದ ತುಂಬ ಎಚ್ಚರಿಕೆಯಿಂದ ಆ ಮುಳ್ಳು ಮೇಲೆ ಬಿದ್ದಂಥ ಬಟ್ಟೆಯನ್ನು ತೆಗೆದುಕೊಳ್ಬೇಕಾಗಿದೆ. ನಾನು ಯಾವತ್ತೂ ಕೂಡ ಒಬ್ಬ ಈ ಭಾಗದ ಪ್ರತಿನಿಧಿಯಾಗಿ ಅವ್ರ ಜೊತೆಗೆ ಇದ್ದೀನಿ, ಮುಂದೂ ಕೂಡ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಎರಡನೇದು, ಇವತ್ತು ತಮ್ಮನ್ನೆಲ್ಲ ಕರೆಯುವಂಥ ಪ್ರಯತ್ನವನ್ನು ಇವತ್ತು ಮಾಡಿದ್ದು, ನಿನ್ನೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು, ಅನುಭವ ಮಂಟಪದ ಮೊದಲನೇ ಅಧ್ಯಕ್ಷ ಅಂತ ಅಲ್ಲಮ ಪ್ರಭುಗಳ ಜನ್ಮಸ್ಥಳ ಬಳ್ಳಿಗಾವಿಯಲ್ಲಿ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಪತ್ರಿಕೆಯಲ್ಲಿ ಬಂದಿದೆ. ಆ ಜಾಗಕ್ಕೆ ಹೋದಾಗ ನಂಗೆ ನೋವಾಯಿತು ಅಂತ ಹೇಳಿದ್ದಾರೆ. ಅಲ್ಲಿ ಅಭಿವೃದ್ಧಿ ಕಾರ್ಯ ಯಾವುದೂ ಆಗಿಲ್ಲ, ನನಗೆ ನೋವಾಗಿದೆ ಅಂತೇಳಿ ಪಾಪ ಹೇಳಿದ್ದಾರೆ. ತುಂಬ ಸಂತೋಷ. ಯಾಕೆಂದ್ರೆ ಸೊರಬ ಕ್ಷೇತ್ರದಿಂದ 5 ಬಾರಿ ಸಂಸತ್ ಸದಸ್ಯರಾದಾಗೂ ಕೂಡ ಪಾಪ ಅವರಿಗೆ ಇದೇ ಶಿಕಾರಿಪುರ ತಾಲೂಕಿನ ಮತದಾರರು ಮತವನ್ನು ಕೊಟ್ಟು, ಜಿಲ್ಲೆಯ ಮತದಾರರ ಜೊತೆಗೆ ಶಿಕಾರಿಪುರ ತಾಲೂಕಿನ ಮತದಾರರು, ಶರಣರ ನಾಡಿನ ಮತದಾರರು ಕೂಡ ಮತ ಕೊಟ್ಟಿದ್ರು. ಪಾಪ ಅವರಿಗೆ ಆ ಸಂದರ್ಭದಲ್ಲಿ ನೋವು ಅಂತ ಅನಿಸ್ಲಿಲ್ಲ. ಪಾಪ ಈಗ ಅವರಿಗೆ ಆ ಪವಿತ್ರವಾದಂಥ ಸ್ಥಳಕ್ಕೆ ಹೋಗ್ಬೇಕು ಅಂತ ಪಾಪ ಇವತ್ತು ಅನಿಸಿದೆ. ತುಂಬಾ ಸಂತೋಷ. ಆದರೆ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಕೇಂದ್ರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಅಲ್ಲಿಯ ಅಭಿವೃದ್ಧಿಗೆ ಒಂದು ವರ್ಷ ಆಯಿತು. ಕೇಂದ್ರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಅಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡಲಿಕ್ಕೆ ಪರ್ಮಿಷನ್ ಅನ್ನ ಕೊಡಿಸುವಂಥ ಕೆಲಸವನ್ನ ಒಬ್ಬ ಸಂಸತ್ ಸದಸ್ಯನಾಗಿ ಕೆಲಸವನ್ನ ಮಾಡಿದ್ದೀನಿ. ಇದು ಒಂದು. ಎರಡನೇದು, ಈಗಾಗಲೇ ಸರ್ಕಾರದ ಆದೇಶ ಇದೆ, 1-1 ಕೋಟಿಯ 3 ಆದೇಶ, ಅಲ್ಲಿಗೆ 3 ಕೋಟಿ ರೂಪಾಯಿ ಅನುದಾನವನ್ನ ಕೊಡಿಸುವಂಥ ಕೆಲಸ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಆ ಅಭಿವೃದ್ಧಿಗೆ ದುಡ್ಡು ಕೂಡ ಕೊಡಿಸಿದ್ವಿ. ಮತ್ತೆ ಇದರಲ್ಲಿ 50 ಲಕ್ಷ ರೂಪಾಯಿ ಅಲ್ಲಿಯ ಆ ಜಾಗ ಏನಿದೆ ಒಂದು ಮಠದ ಹೆಸರಲ್ಲಿದೆ, ಆ ಮಠದ ಗುರುಗಳ ಅಕೌಂಟಿಗೆ ಮೊದಲನೇ ಕಂತು ಈಗಾಗಲೇ ಹಣ ಜಮಾ ಆಗಿದೆ. ಇನ್ನೊಂದು ಕಂತು ಹಣ ಜಮಾ ಮಾಡಬೇಕು ಅನ್ನೋದ್ರೊಳಗೆ ಈ ಕಾಂಗ್ರೆಸ್ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿ ನಾವು ಕೊಟ್ಟಂತ ಹಣವನ್ನು ವಾಪಸ್ಸು ಕೊಡಬೇಕು ಅಂತೇಳಿ ಸುತ್ತೋಲೆಯನ್ನು ಕೂಡ ಈಗಾಗಲೇ ಮಾಡಿಸಿದ್ದಾರೆ. ಅದು ಕೂಡ ಇಲ್ಲಿ ನಿಮ್ಮ ಕಣ್ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. 2022-23ನೇ ಸಾಲಿನಲ್ಲಿ ಒಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ 36 ಕೋಟಿ 71 ಲಕ್ಷ ಮೊತ್ತವನ್ನು ಯಡಿಯೂರಪ್ಪನವರು ಈ ಪ್ರವಾಸೋದ್ಯಮ, ಈ ಶರಣರ ಜಾಗದ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ರು. ಅದೇ ರೀತಿ ರಾಜ್ಯದಲ್ಲಿ 216 ಕೋಟಿ ಯಡಿಯೂರಪ್ಪನವರು ಕೊಟ್ಟಿದ್ದು. ಇಷ್ಟು ಮೊತ್ತವನ್ನು ಕೂಡ ವಾಪಸ್ ತೆಗೆದುಕೊಂಡಂತ ಆದೇಶ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂಭಾಗದಲ್ಲಿ ಇವತ್ತು ಹಬ್ಬದ ದಿನ, ಇಂಥ ಒಂದು ದಿನ ನಿಮಗೆ ಅತ್ಯಂತ ಈ ನವೀನ ಒಂದು ಆದೇಶವನ್ನು ಈ ಸರ್ಕಾರ ಏನು ಮಾಡಿದೆ ಅದು ನಿಮ್ಮ ಕಣ್ಮುಂದೆ ಇಡ್ತಾ ಇದ್ದೀನಿ. ಎರಡನೇದು, ನಮ್ಮ ಸೊರಬ ಕ್ಷೇತ್ರದ ಚಂದ್ರಗುತ್ತಿ ಸನ್ಮಾನಿಸಿದ ಮಧು ಬಂಗಾರಪ್ಪ ನಿನ್ನೆ ನೋವಾಯ್ತು ಅಂತ ಹೇಳ್ತಾರಲ್ಲ, ಸೊರಬ ಕ್ಷೇತ್ರದ ಚಂದ್ರಗುತ್ತಿ ಅವರೇನು ಶಾಸಕರಾಗಿ ಆಯ್ಕೆ ಆಗಿದ್ದಾರೆ, ಅಲ್ಲಿಗೆ ನಿಮ್ಮ ಯಡಿಯೂರಪ್ಪನವರು 1 ಕೋಟಿ ಕೊಟ್ಟಿದ್ದು, ಅದು ಕೂಡ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. 1 ಕೋಟಿ ಅಲ್ಲಿ ವಾಪಸ್ ತೆಗೆದುಕೊಂಡಿದ್ದಾರೆ. 1 ಕೋಟಿ 30 ಲಕ್ಷ ರೂಪಾಯಿ ಹಣವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಸಾಗರ ತಾಲೂಕಿನ ಕೆಳದಿಯಲ್ಲಿರುವಂತಹ ದೇವಸ್ಥಾನ ಅಭಿವೃದ್ಧಿಗೆ 50 ಲಕ್ಷ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಶಿಕಾರಿಪುರ ತಾಲೂಕಿನಲ್ಲಿ ಬಂದಿಳಿಕೆ ಕದಂಬರ ಜಾಗದ ಅಭಿವೃದ್ಧಿ 50 ಲಕ್ಷ ವಾಪಸ್ ತೆಗೆದುಕೊಂಡಿದ್ದಾರೆ. ಶಿಕಾರಿಪುರ ತಾಲೂಕು ಶಿರಳಕೊಪ್ಪ ಅಲ್ಲಮ್ಮ ಪ್ರಭುಗಳ ಜನ್ಮಸ್ಥಳ 1 ಕೋಟಿ ಹಣವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಕಾಳಕೊಂಡ ಸಪ್ತ ಮಾತೆಕಾಯಿ ದೇವಸ್ಥಾನ ಸಂಪರ್ಕಿಸುವ ಶಕ್ತಿ ಅದೊಂದು.
ಸತ್ಯ ಮಾತೃಕೆ
ಕಲ್ಲೊಡ್ಡು ಮಂಡ್ಲಿ ನಮ್ಮ ಶಿವಮೊಗ್ಗ ನಗರದಲ್ಲಿ 1 ಕೋಟಿ ಚಾರಣ ಹಾಗೂ ಇತರರ ಒಂದು ಅಲ್ಲಿಗೆ 1 ಕೋಟಿ ಕೊಟ್ಟಿದ್ದು ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ.
OHA ಕೊಟ್ಟಿದ್ದು.
ನಮ್ಮ ಸಕ್ಕರೆ ಬೈಲು 17 ಕೋಟಿ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಆನೆ ಬಿಡಾರ ಸಕ್ಕರೆ ಬೈಲಿಗೆ ಕೊಟ್ಟಂತ 17 ಕೋಟಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಆಗ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಂತೀನಿ, ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಹಗುರ ಮಾತಾಡುವಂಥ ಒಂದು ಪ್ರಯತ್ನ. ಯಡಿಯೂರಪ್ಪನವರು ನಮ್ಮ ಫ್ರೀಡಂ ಪಾರ್ಕ್ ನಮ್ಮ ಕಾಲದಲ್ಲಿ ಅದು ಅಭಿವೃದ್ಧಿ ಆಗಿದ್ದು, ಅದನ್ನು ಕೂಡ ನಾನೇ ಮಾಡಿಸ್ತೀನಿ ಅಂತೇಳಿ ಪಾಪ ಪಕ್ಕದಲ್ಲಿ ಗೌರವಂತ ಮುಖ್ಯಮಂತ್ರಿಗಳಿಗೆ ತಪ್ಪು ಹೇಳಿಕೆ ಕೊಟ್ಟು ಅವರು ಮುಜುಗರ ಕೊಡಿಸುವಂತ ಕೆಲಸ ಮಾಡಿದ್ರಿ. ನಿನ್ನೆ ಏಕಾಏಕಿ ನಮ್ಮ ತಾಳಗುಂದ ಬಳ್ಳಿಗಾವಿ ಭೇಟಿ ಕೊಟ್ಟು ಅತ್ಯಂತ ನೋವಾಗಿದೆ ಅಂತೇಳಿ ಅವರು ಗಂಟ್ಲ ಮೇಲಿರುವಂಥ ಮಾತನ್ನ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಿಮ್ಮ ಸರ್ಕಾರದಿಂದ 36 ಕೋಟಿ ನಮ್ಮ ಜಿಲ್ಲೆಯಿಂದ ದುಡ್ಡನ್ನ ಬರೇ ಬೇರೆ ಬೇರೆ ಬಿಟ್ಟು ಬರೇ ಟೂರಿಸಂ ಇಲಾಖೆಯಿಂದ 36 ಕೋಟಿ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ನೀವೊಬ್ಬ ದಕ್ಷ ಅಧಿಕಾರಿ, ಒಬ್ಬ ಉಸ್ತುವಾರಿ ಸಚಿವರಾಗಿದ್ದರೆ ಗೌರವ ಮುಖ್ಯಮಂತ್ರಿಗಳ ಕೈಯನ್ನು ಹಿಡ್ಕೊಂಡು ಈ 36 ಕೋಟಿಯನ್ನು ವಾಪಸ್ ಕೊಡಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಕುತ್ಕೋ ಕುತ್ಕೋ ಕುತ್ಕೋ.
ಆಮೇಲೆ ಗೌರವಾನ್ವಿತ ಉಸ್ತುವಾರಿ ಸಚಿವರು ಪಾಪ 6 ತಿಂಗಳಿಂದ ಅದೇ ಪಟಾಕಿಯನ್ನು ಹೊಡಿತಾ ಇದ್ದಾರೆ, ತನಿಖೆ ಮಾಡಿಸ್ತೀನಿ ತನಿಖೆ ಮಾಡಿಸ್ತೀನಿ. ತುಂಬಾ ಸಂತೋಷ, ಪಾರದರ್ಶಕತೆ ಈ ನಾಡಿಗೆ ಇರಲೇಬೇಕಾಗತ್ತೆ, ಯಾರೇ ಮಾಡಿರ್ಲಿ. ಪದೇ ಪದೇ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ತೆಗೆದುಕೊಂಡು ಹಣವನ್ನ ಉಪಯೋಗಿಸ್ಕೊಂಡಿರೋ ಏರ್ಪೋರ್ಟಿಗೆ ಅಂತ ಹೇಳಿ ಬೆಳಗ್ಗೆನು ಆರೋಪನ ಮಾಡಿದ್ದಾರೆ. ಆ ಪುಣ್ಯಾತ್ಮ ಅದೇ ಏರ್ಪೋರ್ಟಲ್ಲಿಂದನೇ ಡೈಲಿ ಓಡಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರ ಇದೆ, ಒಬ್ಬ ಉಸ್ತುವಾರಿ ಸಚಿವರಿದ್ದಾರೆ. ಸರ್ಕಾರದ ಎಲ್ಲ ಲೆಕ್ಕಗಳನ್ನು ತೆಗೆದುಕೊಂಡು ಪರಿಶೀಲನೆ ಮಾಡಿ ನೋಡ್ಲಿಕ್ಕೆ ಅವಕಾಶ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದು ಮೊದಲು ಸ್ಯಾಂಕ್ಷನ್ ಆಗಿದ್ದು 1100 ಮೀಟರ್ಸ್ ರನ್ವೇ, ಅದಾದ್ಮೇಲೆ 2100 ಮೀಟರ್ ರನ್ವೇ ಮಾಡಬೇಕು ಅಂತೇಳಿ ಸರ್ಕಾರ ಪರ್ಮಿಷನ್ ಕೊಡ್ತು, ಅದಕ್ಕೆ ವರ್ಕ್ ಶುರುವಾಯಿತು. ಅದಾದ್ಮೇಲೆ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ವಿಸಿಟ್ ಮಾಡಿದ್ರು, ಇದನ್ನ 3600 ಮೀಟರ್ ಮಾಡಿದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬರುವಂಥದ್ದಿಂದಲೇ ಬೋಯಿಂಗ್ ಫ್ಲೈಟ್ಸ್ಗಳು ಕೂಡ ಲ್ಯಾಂಡ್ ಮಾಡ್ಬೋದಲ್ಲ ಅಂತೇಳಿ ಚಿಂತನೆ ಮಾಡಿ ಆ ರನ್ವೇಯನ್ನು ಎಕ್ಸ್ಟೆನ್ಷನ್ ಮಾಡುವಂಥ ಪ್ರಯತ್ನ. ಮತ್ತು ಟರ್ಮಿನಲ್ ಬಿಲ್ಡಿಂಗು ಒಂದು ಚೆನ್ನಾಗಿರಲಿ, ಅದಕ್ಕೆ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ ಆರ್ಡಿನರಿ ಟರ್ಮಿನಲ್ ಬಿಲ್ಡಿಂಗ್ ಆಗೋದು ಬೇಡ ಅಂತೇಳಿ ತುಂಬ ಚೆನ್ನಾಗಿ ಮಾಡುವಂಥ ಕೆಲಸಗಳಾಗಿದೆ. ಹಾಗಾಗಿ ಈ ರೀತಿ ಪದೇ ಪದೇ ಪ್ರೆಸ್ ಮೀಟ್ ಮಾಡಿಕೊಂಡು ತನಿಖೆ ತನಿಖೆ ಅಂತ ಧಮಕಿ ಹಾಕಿ ಮಾಡುವಂಥ ಏನೋ ಅವಶ್ಯಕತೆ ಇಲ್ಲ. ದೇವ್ರ ಮೆಚ್ಚೋ ರೀತಿ ಅಂತ ಅಭಿವೃದ್ಧಿ ಕಾರ್ಯ ಆಗಿದೆ, ಮುಂದೂ ಕೂಡ ಮಾಡ್ತೀವಿ. ಸಿದ್ದರಾಮಯ್ಯನವರ ಕಳೆದ 2008ರಿಂದ 22 ಕೂಡ ಕಾಂಗ್ರೆಸ್ಸಿನ ಸರ್ಕಾರದ ಅವಧಿಯಲ್ಲಿ 1 ರೂಪಾಯಿ ಕೂಡ ಶಿವಮೊಗ್ಗ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿಲ್ಲ. ಅವರ ಒಂದು ಸಮ್ಮಿಶ್ರ ಸರ್ಕಾರ ಇದ್ದಾಗೂ 1 ರೂಪಾಯಿ ನಮಗೆ ಕೊಡಲಿಲ್ಲ. ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿಗಳಾದಂಥ ಅವಧಿ ಇದ್ದಾಗೂ ಕೂಡ ನಮಗೆ 1 ರೂಪಾಯಿ ಕೊಡಲಿಲ್ಲ. ನಿಮ್ಮ ಯಡಿಯೂರಪ್ಪನವರು 2008-9 ಏನು ಸ್ಯಾಂಕ್ಷನ್ ಮಾಡಿದ್ರು, ಮತ್ತೆ ಅವರೇ ಮುಖ್ಯಮಂತ್ರಿಗಳಾದ್ಮೇಲೆ ಅದನ್ನು ಮುಂದೆ ತೆಗೆದುಕೊಂಡು ಹೋದಂಥ ಕೆಲಸ ಕಾರ್ಯಗಳು ಆಗಿದೆ ಹೊರತು ಈ ಕಾಂಗ್ರೆಸ್ಸಿನ ನಾಯಕರಿಂದ 1 ರೂಪಾಯಿ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಹಣವನ್ನು ಕೊಡುವಂಥ ಕೆಲಸ ಆಗಿಲ್ಲ. ಹಾಗಾಗಿ ಇದನ್ನ ಅರ್ಥ ಮಾಡಿಕೊಂಡು ಈಗಲಾದರೂ ದೇವ್ರ ದಯೆಯಿಂದ ನಿಮಗೆ ಒಂದು ಆಡಳಿತ ನಡೆಸುವಂಥ ಒಂದು ಜಾಗದಲ್ಲಿ ಕೂರಿಸಿದ್ದಾರೆ. ತಾವೊಬ್ರು ಗೌರವಾನ್ವಿತ ಬಂಗಾರಪ್ಪನವರು ಸುಪುತ್ರರಾಗಿ ಒಂದು ಉಸ್ತುವಾರಿ ಸಚಿವರಾಗಿ ನಿಮಗೆ ನೋಡುವಂಥ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಈ ಟೈಮಲ್ಲಿ ಇನ್ನೊಬ್ರಿಗೆ ಬೆರಳು ತೋರಿಸೋದು ಬಿಟ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಈ ಕ್ಷೇತ್ರದ ಅಭಿವೃದ್ಧಿಗೆ? ಹೊಸದಾಗಿ ಹಣ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾನು ತಂದಂಥ ದುಡ್ಡು, ನಮ್ಮ ಸರ್ಕಾರ ಕೊಟ್ಟಂಥ ಅನುದಾನ, ನಮ್ಮ ಈಶ್ವರಪ್ಪನವರು, ನಾವು, ನಮ್ಮ ಜಿಲ್ಲೆ ಅವತ್ತಿನ ಶಾಸಕರು ಜ್ಞಾನೇಂದ್ರ ಅವರು, ಹಾಲಪ್ಪನವರು, ಅಶೋಕ್ ನಾಯ್ಕರು, ಕುಮಾರ್ ಬಂಗಾರಪ್ಪನವರು, ನಾವೆಲ್ಲರೂ ಕೂಡ ಅನೇಕ ಅನುದಾನ ತಂದಿದ್ವಿ. ನಾನು ಈಗ ಹೇಳಿದ ಬರೀ ಪ್ರವಾಸೋದ್ಯಮದ ಮಾತ್ರ ಸುಮಾರು 150 ಕೋಟಿ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹಣವನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ದಾರೆ, ಸ್ಪಿಲ್ ಓವರ್ ವರ್ಕ್ಗಳನ್ನು ನಿಲ್ಲಿಸುವಂತ ಕೆಲಸ ಮಾಡಿದ್ದಾರೆ. ಈ ರೀತಿ ಅಭಿವೃದ್ಧಿ ಕಾರ್ಯಕ್ಕೆ ಸರ್ಕಾರಗಳು ಬದಲಾವಣೆ ಆಗುತ್ತೆ, ಆದರೆ ಅಭಿವೃದ್ಧಿ ಕಾರ್ಯ ನಿಲ್ತಿದ್ದಿಲ್ಲ. ಆದರೆ ಈ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆ, ನಮ್ಮ ಮಲ್ನಾಡನ್ನ ದ್ವೇಷ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಈಗೂ ಕೂಡ ಅಭಿವೃದ್ಧಿ ಕಾರ್ಯಕ್ಕೆ ಈ ಸರ್ಕಾರ ಕಲ್ಲಾಕುವಂತ ಕೆಲಸ ಮಾಡ್ತಿದ್ದಾರೆ. ಇದನ್ನು ಮರೆತು ಒಬ್ಬ ಉಸ್ತುವಾರಿ ಸಚಿವರಾಗಿ ಒಳ್ಳೆ ರೀತಿಯಂತ ಸಂಬಂಧವನ್ನ ನಮ್ಮ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರಕ್ಕೆ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನೇ ತಪ್ಪದಾರಿ ತೆಗೆದುಕೊಂಡಂತ ಪ್ರಯತ್ನವನ್ನು ಬಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ.
ಬರೀ ಇದೊಂದೇ ಅಲ್ಲ, ಬೇರೆ ಬೇರೆ ಕಾಮಗಾರಿಗಳು ಕೂಡ ಬಹಳ ತರಾತುರಿ ಉದ್ಘಾಟನೆ ಮಾಡ್ತಿದ್ದಾರೆ, ಇಷ್ಟೊಂದು ಹತ್ರ ತೋರ್ತಿದ್ದಾರೆ. ಇಲ್ಲಿರುವಂತ
ಸಂವಿಧಾನದಲ್ಲಿ ಕೊಟ್ಟಂತ
ಉಸ್ತುವಾರಿ ಸಚಿವರನ್ನೇ ಮರ್ತಿದ್ದಾರೆ ಅವರು.
ಅಧಿಕಾರ ಒಬ್ಬ ಎಂಪಿಗೆ ಅಧಿಕಾರಿಗಳನ್ನ ಕರ್ಕೊಂಡು ಕಾಮಗಾರಿಯನ್ನ ವೀಕ್ಷಣೆ ಮಾಡುವಂತ ಅಧಿಕಾರ ನನಗೆ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಸೇತುವೆ ಉದ್ಘಾಟನೆ ಆಯ್ತು ಅಂತ ಹೇಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ಯಾವುದು ಕೂಡ ಉದ್ಘಾಟನೆ ಅಲ್ಲ. ಒಬ್ಬ ಕಾಂಟ್ರಾಕ್ಟ್ರು ತುಂಬಾ ಸಂತೋಷದಿಂದ 6 ತಿಂಗಳು ಮೊದಲೇ ಕಾಮಗಾರಿಯನ್ನ ಮುಗಿಸಿದ್ದೀನಿ, ನಾನು ಒಂದು ಪೂಜೆ ಮಾಡ್ತಿದ್ದೀನಿ, ಬರಬೇಕು ಅಂತ ಹೇಳಿದ್ರು. ಹೋಗಿದ್ ಬಿಟ್ರೆ ನಾನು ಅದು ಬಿಟ್ಟರೆ ನನಗೆ ಆ ಒಂದು ಪ್ರೋಟೋಕಾಲ್ ಬಿಟ್ಟು ಉದ್ಘಾಟನೆ ಮಾಡುವಂಥ ಅವಶ್ಯಕತೆ ನನಗಿಲ್ಲ. ನಂದೇನು ಅಂದರೆ ಒಬ್ಬ ಮಂತ್ರಿಗಳು ಬರೋದು, ಒಬ್ಬ MP ಬರಲಿಕ್ಕೆ, ಕೇಂದ್ರ ಸಚಿವರು ಬರಲಿಕ್ಕೆ ಸಮಯ ಬೇಕಾಗತ್ತೆ. ಹಂಗೆ ಕಾಯ್ಕಂತ ಕೂತ್ಕೊಂಡ್ರೆ ನಮ್ಮದು ಇಲ್ಲಿ ಕಾಶಿಪುರದ ಫ್ಲೈಓವರು, PNT colony ನಾವು ಇವತ್ತು ಕೂಡ ಉದ್ಘಾಟನೆ ಮಾಡಿಲ್ಲ. ಆದರೆ ಜನರಿಗೆ ನಾವು ಲೋಕಾರ್ಪಣೆ ಮಾಡಾಯ್ತು, ಪಾಪ ಉಪಯೋಗಿಸ್ತಾ ಇದ್ದಾರೆ. ಇನ್ನೊಂದು ವಾರದಲ್ಲಿ ನಮ್ಮ ವಿದ್ಯಾನಗರದ ರೆಡಿ ಆಗುತ್ತೆ. ನಿನ್ನೆ ಕಾಂಕ್ರೀಟ್ ಹಾಕಿದ್ದಾರೆ. ಗೌರವ ಗಡ್ಕರಿಜಿ ಅವ್ರ ಟೈಮ್ ಸಿಗೋದ್ರೊಳಗೆ ಒಂದು ತಿಂಗಳಾಯ್ತು ಅಂತ ಅನ್ಕೊಂಡ್ರೆ ನಮ್ಮ ಜನರಿಗೆ ಪಾಪ ಅಷ್ಟು ಸಮಸ್ಯೆ ಆಗುತ್ತೆ. ಹಾಗಾಗಿ ನಿನ್ನೆ ಇದರಲ್ಲಿ ನಮ್ಮ ತೀರ್ಥಹಳ್ಳಿಯೊಳಗೆ ಸಂಕ್ರಮಣ ಈ ಒಂದು ಎಳ್ಳಮಸೆ ಜಾತ್ರೆ ಹೋಗಿದ್ದೆ, ಅಲ್ಲೂ ಕೂಡ 60 ಕೋಟಿ ಸೇತುವೆ ಆಗಿದೆ. ಅಲ್ಲೇ ವೇದಿಕೆಯಲ್ಲಿ ಗೌರವಾನ್ವಿತ ಜ್ಞಾನೇಂದ್ರ ಅವರು ಇದ್ದು ನಾವೆಲ್ಲ ಇದ್ವಿ. ಜನ ಉಪಯೋಗಿಸ್ತಾರೆ ಅಂತೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ಅಂದ್ರೆ ನಾವು ಉದ್ಘಾಟನೆ ಮಾಡಿ ಟೇಪ್ ಕಟ್ ಮಾಡೋವರೆಗೂ ಕೂತ್ಕೊಂಡ್ರೆ ಪಾಪ ಜನರ ಕತೆ ಏನಾಗಬೇಕು? ಅಷ್ಟು ಬಿಟ್ಟರೆ ಯಾವುದೇ ನಾನು ಇನ್ವಿಟೇಷನ್ ಇನ್ನು ಯಾವುದು ಕೂಡ ಮಾಡಿಸಿಲ್ಲ. ಅದನ್ನು ಮಾಡಲಿ, ಸಂತೋಷ, ನಾವು ಎಲ್ಲರೂ ಒಟ್ಟಾಗೆ ಸೇರಿ ಮಾಡೋಣ. ಆ ರೀತಿ ಪ್ರೋಟೋಕಾಲನ್ನು ಮುರಿಯುವಂಥ ಕೆಲಸ ನಾನು ಯಾವುದು ಕೂಡ ಮಾಡಿಲ್ಲ. ಅದ್ರ ಮೊದಲು ನನ್ನ ಜೊತೆಗೆ ಬರುವಂಥ ಅಧಿಕಾರಿಗಳಿಗೆ ಧಮಕಿ ಹಾಕುವಂಥ ಕೆಲಸ, ನಮ್ಮ BSNL tower ನಿನ್ನೆ 40 ಟವರ್ಗಳಿಗೆ ಫಾರೆಸ್ಟ್ NOC ಕೊಡಿಸಿದ್ದೀನಿ ಡೆಲ್ಲಿಯಿಂದ. 40 ಟವರ್ಗಳಿಗೆ, ಫಾರೆಸ್ಟಲ್ಲಿರುವಂಥ ಟವರ್ಗಳಿಗೆ NOC ಕೊಡಿಸಿದ್ದೀನಿ. ಕೆಲಸ ಶುರು ಆಗ್ತಾ ಇದೆ ಟವರ್ಗಳಿಗೆ. ಅದಕ್ಕೂ ಕೂಡ ಲೋಕಲ್ ಅಧಿಕಾರಿಗಳಿಗೆ MPಗಳು ಕರೆದಂಥ ಮೀಟಿಂಗ್ಗಳಿಗೆ ಹೋಗಬಾರ್ದು ಅಂತ ಧಮಕಿ ಹಾಕುವಂಥ ಪ್ರಯತ್ನ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ಅವ್ರಿಗೆ ಕರೆದು ಯಾಕೆ ಏನದು ವಿಚಾರಿಸುವಂಥ ಪ್ರಯತ್ನ, ಈ ರೀತಿಯಂಥ ಸಣ್ಣತನದ ರಾಜಕಾರಣ ಬಿಟ್ಟು ಕೈ ಜೋಡಿಸಿದ್ರೆ ನಿಮ್ಮನ್ನ ಉಸ್ತುವಾರಿ ಸಚಿವರು ಮಾಡಿದ್ದು, ನನ್ನ MP ಮಾಡಿದ್ದು ಜನರಿಗೆ ಪಾಪ ನ್ಯಾಯ ಕೊಟ್ಟಂಗೆ ಆಗತ್ತೆ. ಆ ದಿಕ್ಕಲ್ಲಿ ಪ್ರಯತ್ನ ಮಾಡಬೇಕೇ ಹೊರತು ಈ ರೀತಿ ದ್ವೇಷದ ರಾಜಕಾರಣ ಮಾಡಬಾರದು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ವಿಶೇಷವಾಗಿ ನಮ್ಮ ಶಾಸಕರ ಬಗ್ಗೆ ಪಾಪ ಅವ್ರ ಮಂದಾಳದ ಒಂದು ಮಾತನ್ನ ನಿನ್ನೆ ಮುಖ್ಯಮಂತ್ರಿಗಳು ಬಂದಾಗ ತೋಡ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಅದಕ್ಕೆ ಅವ್ರು ಉಪಯೋಗಿಸಿರುವಂಥ ಒರಟು ಭಾಷೆ ವೇದಿಕೆಯಲ್ಲಿ ಅವ್ರಿಗೆ ಏನು ನಮ್ಮ ನಾವೇನಂತ ತೋರಿಸಿದೀವಿ ಈ ರೀತಿಯಂಥ ಹಗುರ ಅಂತ ಮಾತು ನಿನ್ನೆ ಶರಣರ ಜಾಗದಲ್ಲಿ ಮಾಡಿದ್ದಾರೆ. ನಿನ್ನೆ ಅಲ್ಲ, ನಾನು ನಿನ್ನೆ ಸಂಜೆ ತಾಳಗುಂದದಲ್ಲಿ ನಮ್ಮ ನಗರ ಅಧ್ಯಕ್ಷರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ವೇದಿಕೆ ಮೇಲೆ ಯಾವ ರೀತಿ ನಾವು ಹ್ಯಾಂಡಲ್ ಮಾಡಿದ್ವಿ ನಮ್ಮ ಜಿಲ್ಲಾಧ್ಯಕ್ಷರನ್ನ, ನಮ್ಮ ಶಿವಮೊಗ್ಗ ಶಾಸಕರನ್ನ ಅಂಥೇಳಿ ವಿವರಿಸುವಂಥ ಕೆಲಸ ಮಾಡಿದ್ದಾರೆ. ತುಂಬ ಸಣ್ಣತನದ ಪರಮಾವಧಿ ಇದು. ಈ ರೀತಿಯಂತ ರಾಜಕಾರಣ ಮಾಡಿ ನಮಗೆ ಅಭ್ಯಾಸ ಇಲ್ಲ. ಈ ಮಲೆನಾಡು ಅನೇಕ ಸಾಧಕರಿಗೆ ಜನ್ಮ ಕೊಟ್ಟಂಥ ನಾಡು ಮತ್ತು ವಿಶೇಷ ಗೌರವಂತ ಬಂಗಾರಪ್ಪನವರ ಸುಪುತ್ರ, ಅಂಥ ದೊಡ್ಡ ವ್ಯಕ್ತಿಯ ಮಗನಾಗಿ ಅವರಲ್ಲಿ ಇಂಥ ಸಣ್ಣತನದ ಚಿಂತನೆ ಬರಬಾರ್ದು ಅನ್ನೋದು ನಮ್ದು ಅಷ್ಟೇ ಅಪೇಕ್ಷೆ.
ಸರ್ಕಾರಿ ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಅಂತ ಸಹಕಾರ ಕೊಟ್ಟಿದ್ದಾರೆ.
Yes sir, thank you sir.